ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, Suhasini Saviruchi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು Smiley ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಕುದಿಸಿರೋ ಅಂಥ ಆಲೂಗಡ್ಡೆ ತೊಗೊಂಡು ಈ ಥರ ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ಕೊಳ್ಳಿ. ಮೊದಲು ಸ್ಮ್ಯಾಶ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಮೆಣಸು ಹಾಕ್ಕೊಳ್ಳಿ, ಮೆಣಸು ಪುಡಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು 2 ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಈಗ ಇದನ್ನ ಕೈಯಿಂದ ಚೆನ್ನಾಗಿ ಎಲ್ಲ ಕೂಡೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಮತ್ತು ಆಲೂಗಡ್ಡೆ ಚೆನ್ನಾಗಿ ಕೂಡೋ ಹಾಗೆ ಸಾಫ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಚಪಾತಿ ಹಿಟ್ಟಿನ ಆಕಾರಕ್ಕೆ ಆಗಬೇಕದು. ಒಣ ಹಿಟ್ಟು ಹಾಕ್ಕೊಳ್ಳಿ ಕೆಳಗಡೆ. ಆಮೇಲೆ ಈ ಥರ ತಟ್ಕೊಂಡಾದ್ಮೇಲೆ ಇದನ್ನ ಚಪಾತಿ ಹಿಟ್ಟು ಲಟ್ಸೋ ಥರ ಇದನ್ನ ಈ ಥರ ಲಟ್ಸ್ಕೊಳ್ಳಿ, ನಿಧಾನಕ್ಕೆ ಲಟ್ಸ್ಕೊಳ್ಳಿ.
ಈಗ ನೋಡಿ, ಈ ಥರ ರೌಂಡಾಗಿರೋ ಒಂದು ಬಟ್ಲು ತೊಗೊಂಡು ಈ ರೀತಿ ರೌಂಡಾಗಿ ಮಾಡ್ಕೊಳ್ಳಿ ಮೊದಲು. ಆಮೇಲೆ ಈ ರೀತಿ ಒಂದು ಸ್ಟ್ರಾ ತೊಗೊಂಡು ಕಣ್ಣುಗಳನ್ನು ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಮನೇಲಿ ಸ್ಟ್ರಾ ಇಲ್ಲ ಅಂತಂದರೆ ನೀವು ಪೆನ್ನಿನ ಟೋಪನಿಂದನೂ ಮಾಡ್ಕೋಬೋದು. ಈ ಥರ ಕಣ್ಗಳು ಮಾಡ್ಕೊಳ್ಳಿ. ಆಮೇಲೆ ಸ್ಪೂನಿಂದ ಬಾಯ್ ಮಾಡಿ. ನೋಡಿ, ಈ ಥರ ಸ್ಪೂನಿಂದ ಬಾಯ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಾಡ್ಕೊಳ್ಳಿ ನೀಟಾಗಿ. ನೋಡಿ, ಈ ಥರ ಚೆನ್ನಾಗಿ ಮಾಡ್ಕೋಬೇಕು ನೀವು.
ಮತ್ತು ಬಟ್ಲಿಟ್ಕೊಂಡು ಈ ರೀತಿ ರೌಂಡ್ ಆಗಿರೋದನ್ನು ಈ ರೀತಿ ಪ್ರೆಸ್ ಮಾಡಿ ಹೊರಗಡೆ ತೆಗೀರಿ. ಅದನ್ನ ನೀಟಾಗಿ ಯಾವುದೇ ಥರ ಡ್ಯಾಮೇಜ್ ಆಗದೆ ಥರ ಈ ಥರ ನೀಟಾಗಿ ಹೊರಗಡೆ ತೆಗಿಬೇಕು. ಒಲೆ ಮೇಲೆ ಎಣ್ಣೆ ಕಾಯಕ್ಕಿಟ್ಟು ಈ ರೀತಿ ಒಂದೊಂದಾಗಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಇದನ್ನ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುವಂಥ Smiley ರೆಡಿ ಆಗುತ್ತೆ. ಇದನ್ನ ನೀವು ಮಕ್ಕಳಿಗೆ ಟಿಫಿನ್ ಬಾಕ್ಸ್ಗಾದರೂ ಮಾಡಿಕೊಡಿ, ಇಲ್ಲ ಸಂಜೆ ಟೀ ಟೈಮ್ಗಾದರೂ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸರಿ ಇದನ್ನ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ Smiley. ಈಗ ನೋಡಿ ವೀಕ್ಷಕರೇ, Smiley ರೆಡಿ ಆಯಿತು. ಇದನ್ನ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು.